ತುಪ್ಪ ಬೇಡ ಅನ್ನೋರು ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು, ಆದರೆ ನಾವು ತಿನ್ನೋದು ತೀರಾ ಕಡಿಮೆ. ಇದು ಎರಡು ಸ್ಪೂನ್ ಥರ ತಿಂತಾ ಬಂದರೆ ಸ್ಕಿನ್ ಚೆನ್ನಾಗಾಗುತ್ತೆ, ಕೂದಲು ಉದುರೋದು ಕಡಿಮೆ ಆಗುತ್ತೆ. ಒಂದು ಏಳು ರೀತಿಯ ಡ್ರೈ ನಟ್ಸ್ಗಳನ್ನ ತೊಗೊಂಡಿದ್ದೀನಿ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಬದುಕೋದು ಮುಖ್ಯ ಅಲ್ಲ, ನಾವು ಹೇಗೆ ಬದುಕ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಲ್ವಾ? ನಾವು ಸರಿಯಾದ ದಾರಿಲಿ ನಡೆದಾಗ ಮಾತ್ರ ನಮ್ಮ ಬದುಕು ಸುಂದರವಾಗಿರುತ್ತೆ. ಜೀವನ ಅಂದಮೇಲೆ ಕಷ್ಟಗಳು, ಅಡ್ಡಿ ಆತಂಕಗಳು ಇವೆಲ್ಲ ಬರುತ್ತೆ ಹೋಗುತ್ತೆ. ಆದರೆ ಕಷ್ಟಗಳಿಗೆ ಕುಗ್ಗದೆ ಅಡ್ಡದಾರಿ ಹಿಡಿದೆ ಜೀವನದಲ್ಲಿ ಮುಂದೆ ಸಾಗ್ತಾ ಹೋಗಬೇಕು. ಒಂದಲ್ಲ ಒಂದು ದಿನ ಖುಷಿ ಸಿಕ್ಕೇ ಸಿಗುತ್ತೆ. ಆ ದಿನಕ್ಕೋಸ್ಕರ ತಾಳ್ಮೆಯಿಂದ ಕಾಯಬೇಕು ಅಷ್ಟೇ. ಹಾಗೆ ಇವತ್ತು ಒಂದು ಫಂಕ್ಷನ್ಗೆ ಹೋಗಿದ್ವಿ. ಹಸ್ಬೆಂಡ್ಗೆ ಪರಿಚಯ ಇರೋರೊಬ್ರದ್ದು ಮದುವೆ ಇತ್ತು, ಇನ್ವೈಟ್ ಮಾಡಿದರು ಅಂತ ಹೋಗಿದ್ವಿ. ಅಲ್ಲಿಂದ ಬಂದು ಗಿಡಗಳೆಲ್ಲ ಸ್ವಲ್ಪ ಒಣಗ್ದಂಗೆ ಆಗಿತ್ತು, ನೀರು ಹಾಕಿರಲಿಲ್ಲ. ಅದಕ್ಕೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕೋಣ ಅಂತ. ಆ ಗಿಡಗಳು ಒಣಗ್ದಂಗೆ ಅನಿಸಿದ್ರೆ, ನೀರಿಲ್ಲ ಅಂತ ಅನಿಸಿದ್ರೆ ಪಾಪ ಬಾಡ್ದಂಗಿರುತ್ತೆ, ನೋಡೋದಕ್ಕೂ ಸಹ ಬೇಜಾರಾಗುತ್ತೆ. ಹಾಗೆ ಗಿಡಗಳಿಗೆ ನೀರು ಹಾಕಿ ಅವುಗಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರೆ, ಪ್ರತಿದಿನ ನಾನು ಒಂದು ಐದು ನಿಮಿಷ ಆ ಗಿಡಗಳ ಜೊತೆ ಮಾತಾಡಿಕೊಂಡು ಟೈಮನ್ನು ಸ್ಪೆಂಡ್ ಮಾಡ್ತೀನಿ. ಇದೊಂಥರ ಮನಸ್ಸಿಗೆ ತುಂಬ ಖುಷಿ ಕೊಡುತ್ತೆ. ನಮ್ಮ ಜೊತೆ ಮಾತಾಡೋದಕ್ಕೆ ಮನುಷ್ಯರೇ ಬೇಕು ಅಂತ ಇಲ್ಲ, ಪ್ರಾಣಿಗಳು, ಪಕ್ಷಿಗಳು, ಗಿಡ ಮರಗಳು ಇವುಗಳ ಜೊತೆನೂ ನಾವು ಟೈಮನ್ನು ಸ್ಪೆಂಡ್ ಮಾಡ್ಬೋದು. ಇದೆಲ್ಲ ಮನಸ್ಸಿಗೆ ತುಂಬ ಖುಷಿ ಕೊಡುವಂತಹ ವಿಚಾರ. ನಿಮ್ಮಲ್ಲೂ ಯಾರಿಗಾದರೂ ಇದೇ ಥರ ಅಭ್ಯಾಸ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ತಲೆಗಚ್ಚೋದಕ್ಕೆ ಎಣ್ಣೆ ಖಾಲಿಯಾಗಿತ್ತು, ಕಾಯಿಸಿದ್ದೆ. ಇದು ಸ್ವಲ್ಪ ತಣ್ಣಗಾಗಬೇಕು, ಒಂದರಿಂದ ಎರಡು ಅವರ್ ಬೇಕಾಗುತ್ತೆ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ. ಹಾಗೆ ಬಿಡ್ತೀನಿ. ಇವಾಗ ಪ್ರೋಟೀನ್ ಪೌಡರ್ನ ಮಾಡ್ಕೊಳ್ಳೋಣ ಅಂತ ಕಿಚನಿಗೆ ಬಂದಿದ್ದೀನಿ. ಮೊನ್ನೆ ಡ್ರೈ ಫ್ರೂಟ್ಸ್ ತಂದಿದ್ವಲ್ಲ, ಹಾಗೆ ಪ್ರೋಟೀನ್ ಪೌಡರ್ ಮಾಡ್ಕೊಳ್ಳೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಪೌಡರ್ ಮಾಡ್ಕೊಳ್ಳೋದಕ್ಕೆ ಎಲ್ಲ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಮಖಾನ, ಅಗಸೆ ಬೀಜ ಮತ್ತು ವಾಲ್ನಟ್ಸ್, ಜೊತೆಗೆ ಬಾದಾಮಿ, ಗೋಡಂಬಿ, ಪಿಸ್ತಾ ಇದಿಷ್ಟನ್ನು ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಮೂರನ್ನು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಅದರಲ್ಲಿ ವಾಲ್ನಟ್ಸ್ ಮಾತ್ರ ನಾನು ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಸೇಮ್ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ದೀನಿ. ಅಗಸೆ ಬೀಜ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ಕುಂಬಳಕಾಯಿ ಬೀಜ, ಮಖಾನ ಇದಿಷ್ಟನ್ನು ತೊಗೊಂಡಿದ್ದೀನಿ.
ಫಸ್ಟು ಇದನ್ನೆಲ್ಲ ರೋಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೋತಾ ಇದ್ದೀನಿ. ಸ್ಟವ್ನ ಆನ್ ಮಾಡಿಕೊಂಡು ಕಾಳುಗಳನ್ನೆಲ್ಲ ಹುರಿದು ಕಾಳುಗಳನ್ನು ರೋಸ್ಟ್ ಮಾಡ್ಕೊಂಡು ಹಾಕ್ಕೊಳ್ಳೋದಕ್ಕೆ ಒಂದು ಪ್ಲೇಟ್ ಇಟ್ಕೋತಾ ಇದ್ದೀನಿ.
ಕಾಳುಗಳನ್ನು ಹುರ್ಕೊಳ್ಳೋದಕ್ಕೆ ಫಸ್ಟು ಒಂದು ಸ್ಪೂನು ತುಪ್ಪನ ಹಾಕೋತಾ ಇದ್ದೀನಿ. ಈ ತುಪ್ಪ ನಾನು ಮನೆಯಲ್ಲೇ ಮಾಡಿದ್ದು, ಮೊನ್ನೆ ಮಾಡಿದ್ನಲ್ಲ ಅದೇ ತುಪ್ಪ, ಚೆನ್ನಾಗಿ ಬಂದಿದೆ. ಒಂದು ಸ್ಪೂನಷ್ಟು ತುಪ್ಪನ ಹಾಕೋತಾ ಇದ್ದೀನಿ.
ಸ್ವಲ್ಪ ತುಪ್ಪ ಬಿಸಿ ಆಗುವಷ್ಟರಲ್ಲಿ ಎಲ್ಲ ಬೌಲ್ಗಳನ್ನು ಪಕ್ಕದಲ್ಲೇ ಎತ್ತಿಟ್ಕೋತೀನಿ. ಯಾಕಂದರೆ ನಾವು ಫ್ರೈ ಮಾಡೋವಾಗ ಈಸಿ ಆಗುತ್ತೆ. ದೂರ ಇದ್ದರೆ ಸ್ವಲ್ಪ ಆ ಕಡೆ ಈ ಕಡೆ ತಿರುಗೋ ಅಷ್ಟರಲ್ಲಿ ಕಾಳುಗಳು ಸೀದೋಗೋಂಥ ಚಾನ್ಸಸ್ ಇರುತ್ತೆ.
ಈಗ ಎಲ್ಲದನ್ನು ಒಂದೊಂದಾಗಿ ಫಸ್ಟು ನಾನು ಇದಕ್ಕೆ ಆಲ್ಮಂಡ್ಸ್ ಹಾಕೋತೀನಿ, ಬಾದಾಮಿಗಳನ್ನು ಹಾಕೋತಾ ಇದ್ದೀನಿ. ನಂತರ ಅದರ ಜೊತೆಗೇನೆ ಗೋಡಂಬಿ ಕೂಡ ಹಾಕೋತಾ ಇದ್ದೀನಿ. ಫಸ್ಟು ಬಾದಾಮಿ ಮತ್ತು ಗೋಡಂಬಿಗಳನ್ನು ಹಾಕ್ಕೊಂಡು ಹುರ್ಕೋತೀನಿ.
ಆಮೇಲೆ ವಾಲ್ನಟ್ಸನ್ನು ಹಾಕೋತಾ ಇದ್ದೀನಿ. ಇದನ್ನು ಸ್ವಲ್ಪ ಹಾಗೆ ರೋಸ್ಟ್ ಮಾಡಿಕೊಂಡು ನಂತರ ಲಾಸ್ಟಲ್ಲಿ ಪಿಸ್ತಾಗಳೇನಿದೆ ಅದನ್ನು ಹಾಕ್ಕೊಂಡು ಹಾಗೆ ರೋಸ್ಟ್ ಮಾಡ್ಕೋತೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಅಷ್ಟೆ.
ಪಂಪ್ಕಿನ್ ಸೀಡ್ಸು, ಕುಂಬಳಕಾಯಿ ಬೀಜಗಳು, ಸೂರ್ಯಕಾಂತಿ ಬೀಜಗಳು, ಅಗಸೆ ಬೀಜ, ಎಳ್ಳು. ಎಳ್ಳನ್ನು ನಾನಿಲ್ಲಿ ಒಂದೂವರೆ ಸ್ಪೂನ್ ತೊಗೊಂಡಿದ್ದೀನಿ. ನಾವು ಎಳ್ಳನ್ನು ತಿನ್ನೋದು ತೀರಾ ಕಡಿಮೆ, ಯಾವಾಗಲೋ ಒಂದ್ಸರಿ ತಿಂತೀವಿ. ಸಂಕ್ರಾಂತಿ ಹಬ್ಬ ಈ ಥರ ವರ್ಷಕ್ಕೊಂದ್ಸರಿ ಈ ಥರ ತಿಂತೀವಲ್ವ. ಸೊ ಎಳ್ಳಲ್ಲಿ ಹೆಲ್ತ್ ಬೆನಿಫಿಟ್ಸು ತುಂಬ ಇದೆ. ಸ್ಕಿನ್ನಿಗಿರ್ಬೋದು, ಏರ್ಸಿಗಿರ್ಬೋದು, ಬೋನ್ಸಿಗಿರ್ಬೋದು, ಎಳ್ಳು ತುಂಬ ಒಳ್ಳೆಯದು ಹೆಲ್ತ್ ದೃಷ್ಟಿಯಿಂದ. ಸೊ ಆದರೆ ನಾವು ತಿನ್ನೋದು ತೀರಾ ಕಡಿಮೆ. ಇದು ವರ್ಷಕ್ಕೆ ಒಂದ್ಸರಿ ಅಂತ ಏನೋ ಸಂಕ್ರಾಂತಿ ಹಬ್ಬ ಈ ಥರ ಬಂದಾಗಷ್ಟೇ ನಾವು ಎಳ್ಳನ್ನು ತಿನ್ನೋದು. ಅವಾಗವಾಗ ನಾವು ಎಳ್ಳನ್ನು ಬಳಸೋದ್ರಿಂದ ನಮಗೆ ಇದರಲ್ಲಿ ಕ್ಯಾಲ್ಶಿಯಮು, ಮೆಗ್ನೀಷಿಯಮು, ಫೈಬರ್ ಕಂಟೆಂಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ತುಂಬ ಇದೆ. ಬಟ್ ಬಳಸೋದು ಮಾತ್ರ ತೀರಾ ಕಡಿಮೆ. ಇಷ್ಟು ಸ್ವಲ್ಪ ಚಟಪಟ ಅನ್ನೋ ಹಾಗೆ ಫ್ರೈ ಮಾಡಿಕೊಂಡು ಸಿರಿತಾ ಇದೆ, ದೂರ ಬರುತ್ತಾ ಅಂತ. ಇದು ಕಂಪ್ಲೀಟಾಗಿ ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತುಪ್ಪ ಹಾಕಿ ಹುರಿಯೋದ್ರಿಂದ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ ಇದು ಪ್ರೋಟೀನ್ ಪೌಡರು. ಎಲ್ಲ ಡ್ರೈ ನಟ್ಸ್ಗಳನ್ನು ತುಪ್ಪದಲ್ಲಿ ಹುರ್ಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ದಿನಕ್ಕೆ ಎರಡು ಸ್ಪೂನ್ ಥರ ತಿಂತಾ ಬಂದರೆ ಮತ್ತು ಬೋನ್ಸು ಸ್ಟ್ರೆಂತ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ದಿನ ಡ್ರೈ ಫ್ರೂಟ್ಸ್ಗಳನ್ನು ಹಾಗೆ ತಿನ್ನೋದಕ್ಕಾಗಲ್ಲ ಅಂತನ್ನೋರು ಈ ಥರ ಪೌಡರ್ ಮಾಡಿಕೊಂಡು ಹಾಲು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇಲ್ಲ ಹಾಗೆ ದಿನಕ್ಕೆ ಎರಡು ಸ್ಪೂನ್ ಥರ ಎರಡೆರಡು ಸ್ಪೂನ್ ಥರ ತಿಂತಾ ಬಂದರೆ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಬೇಡ ಅನ್ನೋರು ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. ತುಪ್ಪನ ಹಾಕಿ ಫ್ರೈ ಮಾಡಿ ರೋಸ್ಟ್ ಮಾಡಿ ಪೌಡರ್ ಮಾಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ನನಗೆ ತುಪ್ಪ ಬೇಕು ಅನ್ನಿಸ್ತು, ಅದಕ್ಕೆ ನಾನು ತುಪ್ಪನ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಂಡಿದ್ದೀನಿ. ತುಪ್ಪ ಬೇಡ ಅಂತ ಅನ್ನೋರು ಹಾಗೆ ಡ್ರೈ ರೋಸ್ಟ್ ಮಾಡ್ಕೋಬೋದು, ತುಪ್ಪನ ಸ್ಕಿಪ್ ಮಾಡ್ಕೋಬೋದು.
ಹಾಗೆ ಅದೇ ಪಾತ್ರೆಗೆ ಮಖಾನನ ಹಾಕ್ಕೊಂಡು ಅದನ್ನು ಕೂಡ ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೋತೀನಿ ಅಷ್ಟೇ. ಮತ್ತು ಇದಕ್ಕೆ ನಾನು ತುಪ್ಪನ ಸೇರಿಸಿಲ್ಲ, ತುಪ್ಪನ ಒಂದೇ ಸರಿ ಸೇರಿಸಿರೋದು, ಪದೇ ಪದೇ ಸೇರಿಸೋ ಅವಶ್ಯಕತೆ ಇಲ್ಲ. ಇವಾಗ ಇದು ಕಂಪ್ಲೀಟಾಗಿ ಪೂರ್ತಿಯಾಗಿ ತಣ್ಣಗಾಗಬೇಕು. ಆ ತಣ್ಣಗಾಗೋ ಅಷ್ಟರಲ್ಲಿ ಎಣ್ಣೆ ಕಾಯಿಸಿದ್ನಲ್ಲ ಮುಂಚೆನೇ, ಅದನ್ನು ಸ್ವಲ್ಪ ಫಿಲ್ಟರ್ ಮಾಡಿಕೊಂಡು ಬಾಟಲ್ಗೆ ಎತ್ತಿಟ್ಕೊಳ್ಳೋಣ ಅಂತೇಳಿ ಎಣ್ಣೆ ಪೂರ್ತಿಯಾಗಿ ತಣ್ಣಗಾಗಿದೆ. ಇದರ ರೆಸಿಪಿನ ನಾನು ಶೇರ್ ಮಾಡಿಲ್ಲ, ಬೇಕು ಅಂತಂದರೆ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನೆಕ್ಸ್ಟ್ ಟೈಮ್ ನಾನು ಮಾಡಿದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಇದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅನ್ನೋದನ್ನು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ಎಣ್ಣೆನ ನೀವು ವಾರದಲ್ಲಿ ಮೂರು ಸರಿ ತಲೆಗೆ ಹಚ್ಚಿ ಒಂದು ಐದು ನಿಮಿಷ ಮಸಾಜ್ ಮಾಡಿ ಒಂದರಿಂದ ಎರಡು ಅವರ್ ಬಿಟ್ಟು ನಂತರ ನೀವು ಏರ್ ವಾಶನ್ನ ಮಾಡಿದ್ರೆ ಒಂದು ಒಂದೇ ತಿಂಗಳಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಕೂದಲು ಉದುರೋದು ಕಡಿಮೆ ಆಗುತ್ತೆ, ಕೂದಲು ಬೆಳವಣಿಗೆ ಚೆನ್ನಾಗಾಗುತ್ತೆ, ಕೂದಲಿಗೆ ಒಂದು ಒಳ್ಳೆ ಶೈನಿಂಗ್ ಬರುತ್ತೆ, ಮತ್ತು ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ. ಇದಿಷ್ಟು ಒಳ್ಳೆ ಬೆನಿಫಿಟ್ಸ್ ಇದೆ. ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದನ್ನು ಫಿಲ್ಟರ್ ಮಾಡ್ಕೋಬೇಕು. ಫಸ್ಟ್ ಇದನ್ನೆಲ್ಲ ಸೋಸ್ಕೊಂಡು ಕಾಯಿಸಿರೋ ಎಣ್ಣೆನ ಸೋಸ್ಕೋಬೇಕು ಅಂದರೆ ಒಂದು ತೆಳುವಾಗಿರೋ ಬಟ್ಟೆ ಯೂಸ್ ಮಾಡಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಯಾಕಂದರೆ ಕಾಯಿಸಿದ ಮೇಲೆ ಅದ್ರ ಕೆಳಗಡೆ ಎಲ್ಲ ಪುಡಿ ಪುಡಿ ಉಳ್ಕೊಂಡಿರುತ್ತಲ್ಲ, ಅದು ಸಹ ಎಣ್ಣೆಗೆ ಬರುತ್ತೆ. ತಲೆಗೆ ಹಚ್ಕೊಂಡಾಗ ತಲೆಯಲ್ಲಿ ಹಾಗಾಗಿ ಸಿಗುತ್ತೆ. ಸೊ ನಾನು ಬಟ್ಟೆ ಯೂಸ್ ಮಾಡೋದನ್ನು ಮರೆತೆ. ಇದು ಏನು ಅಂತ ನೀವು ನೋಡ್ತಾ ಇರ್ಬೋದು, ಇದು ಲಾವಂಚ ಬೇರು ಅಂತ. ಈ ಬೇರು ಹಾಕೋದ್ರಿಂದನೇ ನಮಗೆ ಅಷ್ಟು ಬೆನಿಫಿಟ್ ಸಿಗುತ್ತೆ.
ಪೌಡರ್ ಮಾಡ್ಕೊಳ್ಳುವಾಗ ಜಾರ್ ಕಂಪ್ಲೀಟಾಗಿ ಡ್ರೈ ಇರಬೇಕು, ಸ್ವಲ್ಪನೂ ತೇವಾಂಶ ಇರಬಾರ್ದು, ನೀರಿನ ಅಂಶ ಇರಲೇಬಾರ್ದು. ಚೆನ್ನಾಗಿ ಒರೆಸ್ಕೊಂಡು ಜಾರನ್ನು ಎತ್ತಿಟ್ಕೊ.
ಒಂದು ಎರಡರಿಂದ ಮೂರು ಸೆಕೆಂಡ್ ಆನ್ ಆ್ಯಂಡ್ ಆಫ್ ಮಾಡಿದರೆ ಸಾಕು, ಚೆನ್ನಾಗಿ ಪುಡಿ ಆಗಿರುತ್ತೆ. ತುಂಬ ಹೊತ್ತು ನಾವು ಅದನ್ನು ರುಬ್ಬೋದು ಬೇಡ, ಆವಾಗ ಏನಾಗುತ್ತೆ ತುಂಬ ಅಂಟಂಟಾಗ್ಬಿಡುತ್ತೆ. ಈ ಥರ ಪೌಡರ್ ಪೌಡರ್ ಫಾರ್ಮಲ್ಲಿ ಸಿಗೋದಿಲ್ಲ ನೋಡಿ, ಇಷ್ಟು ಸಾಕಾಗುತ್ತೆ. ಈ ಥರ ಪೌಡರ್ ಇದ್ದರೆ ಸಾಕು. ಇವಾಗ ಈ ಪೌಡರನ್ನು ಒಂದು ಸಪ್ರೇಟಾಗಿ ಒಂದು ತಟ್ಟೆಗೆ ಹಾಕೋಬೇಕು. ಅದು ಬಿಸಿ ಇರುತ್ತಲ್ಲ ಕಂಪ್ಲೀಟಾಗಿ, ಅದು ಬಿಸಿನ ತಣ್ಣಗಾಗಬೇಕು. ಆ ಬಿಸಿ ತಣ್ಣಗಾಗೋದಕ್ಕೆ ಬಿಟ್ಟು ನಂತರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಏರ್ ಟೈಟ್ ಜಾರ್ಗಳು ಅಂದರೆ ಈ ರೀತಿ ಗ್ಲಾಸ್ ಜಾರ್ ಇರ್ಬೋದು ಅಥವಾ ಸ್ಟೀಲ್ ಬಾಕ್ಸ್ಗಳಿರ್ಬೋದು. ಆದಷ್ಟು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಯೂಸ್ ಮಾಡೋದನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಬಾಕ್ಸ್ಗಳು ಸ್ಟೀಲ್ ಬಾಕ್ಸ್ಗಳಂತೂ ಇದ್ದೇ ಇರುತ್ತೆ ಮನೆಯಲ್ಲಿ, ಗ್ಲಾಸ್ ಬಾಕ್ಸ್ ಇಲ್ಲ ಅಂತಂದರೆ ಸ್ಟೀಲ್ ಬಾಕ್ಸ್ಗಳಲ್ಲಿ ಹಾಕಿ ಸೇವ್ ಮಾಡಿ ಇಟ್ಕೋಬೋದು.
ಆವಾಗವಾಗ ಫ್ರೆಶ್ ಆಗಿ ಈ ರೀತಿ ಮಾಡಿಕೊಂಡು ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ತಿನ್ನೋದು ತುಂಬಾ ಒಳ್ಳೆಯದು ಅಂತ ಹೇಳ್ತೀನಿ. ತುಂಬ ದಿನ ಇಟ್ಕೊಂಡ್ರೆ ಕೆಲವರಿಗೆ ತುಂಬ ದಿನ ಆಯ್ತಲ್ಲ ಅನ್ನೋ ಒಂದು ಫೀಲು, ತಿನ್ನೋದಕ್ಕೂ ಕೂಡ ಮನಸ್ಸಾಗೋದಿಲ್ಲ ಕೆಲವ್ರಿಗೆ.
ಟೇಸ್ಟ್ ಮಾತ್ರ ಪರವಾಗಿಲ್ಲ.
ಹಾಗಾಗಿ ವೇಸ್ಟ್ ಮಾಡುವಂಥ ತುಂಬ ಇರುತ್ತೆ.
ಇನ್ನೂ ಒಂದು ಸ್ಪೂನ್ ಬೇಕು. ಸೂಪರಾಗಿದೆ ಟೇಸ್ಟು, ಸಖತ್ತಾಗಿದೆ ಟೇಸ್ಟು. ದಿನಕ್ಕೆ ಎರಡೆರಡು ಸ್ಪೂನ್ ತಿಂದರೆ ಸಾಕು, ಎಲ್ಲ ಥರದ ಪ್ರೋಟೀನ್ಸು ನಮಗೆ ಈ ಪೌಡರಲ್ಲಿ ಸಿಗುತ್ತೆ. ಆಮೇಲೆ ಇನ್ನು ತೀರಾ ಸಣ್ಣದಾಗಿ ಪೌಡರ್ ಮಾಡಬೇಡಿ, ಸ್ವಲ್ಪ ತರಿ ತರಿಯಾಗೇ ಇರಲಿ. ಯಾಕಂದರೆ ಬಾದಾಮು ಆಯಿಲ್ ಬಿಟ್ಕೊಳ್ಳುತ್ತೆ, ಬಾದಾಮು ಮತ್ತು ಸೂರ್ಯಕಾಂತಿ ಬೀಜ, ಕುಂಬಳಕಾಯಿ ಬೀಜ ಇವೆಲ್ಲ ಆಯಿಲ್ ಬಿಟ್ಕೊಳ್ಳುತ್ತಲ್ಲ, ಸೊ ಹಾಗಾಗಿ ಅಂಟಂಟು ಆಗ್ಬಿಡುತ್ತೆ. ಪೌಡರ್ ಪೌಡರ್ ಥರ ಇದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಳ್ಳಿ, ತೀರಾ ಸಣ್ಣದಾಗಿ ಪೌಡರ್ ಮಾಡ್ಕೋಬೇಡಿ.